ಇವತ್ತು baanale rotti, ಅದಕ್ಕೆ ವಿಶೇಷ ಏನು ಅಂದರೆ ಅವರೇ ಬೇಳೆ ಹಾಕಿರೋ baanale rotti.
ಹ್ಞೂ ಹ್ಞೂ ಹ್ಞೂ
ಈಗ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋದು.
ಓಕೆ
ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಟ್ಟು,
ಓಕೆ. ಸೊ ತುಂಬ ಲೈಟಾಗಿ ಬಿಸಿ ಮಾಡ್ಕೊಂಡ್ರಿ ಅಲ್ವಾ ಆಂಟಿ? ಇದು ಬಾರ್ದು.
ಹಾಂ, ತುಂಬ ಬಿಸಿ ಆಗಬಾರ್ದು,
ಹ್ಞೂ
ಈ ಥರ ಬಟ್ಲು ಥರ ಬರುತ್ತೆ.
ಓಕೆ, ಬಟ್ಲೆ ಥರ ಬಂದಿದೆ. ಹೌದು, ಮಾಡ್ಕೊಂಡಿಲ್ಲ ಚಟ್ನಿ ಸ್ವಲ್ಪ ಲೈಟಾಗಿ ತರಿ ತರಿಯಾಗೇ ಇದೆ.
ಹಾಂ, ಅದು ಸ್ವಲ್ಪ ದಪ್ಪಗೆ.
ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಜೊತೆಗೆ ಶ್ರೀಮತಿ ರೋಹಿಣಿ ಕೃಷ್ಣಮೂರ್ತಿ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಆಂಟಿ ನಮಸ್ತೆ.
ನಮಸ್ತೆ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು.
ಇವತ್ತು ನಮಗೇನು ತೋರಿಸ್ಕೊಡ್ತೀರಾ?
ಇವತ್ತು baanale rotti, ಅದಕ್ಕೆ ವಿಶೇಷ ಏನು ಅಂದರೆ ಅವರೇ ಬೇಳೆ ಹಾಕಿರೋ baanale rotti,
ಹ್ಞೂ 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 ಓಕೆ ಓಕೆ. ಮತ್ತು ಅದ್ರ ಜೊತೆ ಕಾಂಬಿನೇಷನ್ನು?
ಕಾಂಬಿನೇಷನ್ನು erulli chatni.
ಓ ಸೂಪರ್. ಹಾಗಿದ್ರೆ ತಡ ಮಾಡ್ದೇನೆ ಇದಕ್ಕೇನೇನು ಬೇಕಾಗುತ್ತೆ ಅಂತ ನೋಡೋಣ, ಹಾಗೇನೆ ಇದನ್ನ ಯಾವ ರೀತಿ ಮಾಡ್ತಾರೆ ಅಂತ ಬನ್ನಿ ನೋಡೋಣ.
ಅಕ್ಕಿ ಹಿಟ್ಟು 1 ಬೌಲು, ಅವರೆಬೇಳೆ ಅರ್ಧ ಬೌಲು, ಕಾಯಿ ತುರಿ ಅರ್ಧ ಬೌಲು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿರು ಮೆಣಸಿನ್ಕಾಯಿ ಪೇಸ್ಟು ಸ್ವಲ್ಪ, ಮೆಣಸು ಸ್ವಲ್ಪ ಕುಟ್ಟಿದ್ದು, ಜೀರಿಗೆ ಒಂದೆರಡು ಸ್ಪೂನು, ರೊಟ್ಟಿ ಬೇಯಿಸೋಕ್ಕೆ ಎಣ್ಣೆ.
ಸೊ ಮೊದಲಿಗೆ ಇದಕ್ಕೆ ಅವರೇ ಬೇಳೆನ.
ಸ್ವಲ್ಪ ನೀರಲ್ಲಿ ಸ್ವಲ್ಪ ಬೇಯಿಸ್ಕೋಬೇಕು
ಓಕೆ ಓಕೆ. ಸೊ ಇದು ಇದಕ್ಕಿರೋ ಅವರೇ ಬೇಳೆ.
ಅವರೆಬೇಳೆ. ಇದು ಬೇಯೋ ಅಷ್ಟರೊಳಗೆ ಚಟ್ನಿಗೆ ಒಗ್ಗರಣೆ ಮಾಡಿಕೊಂಡ್ರೆ, ಇದು ಈರುಳ್ಳಿ ಚಟ್ನಿಗೆ ಒಂದು 3-4 ದಪ್ಪಗೆ ಹೆಚ್ಚಿಟ್ಕೊಳ್ಳೋದು, ಸ್ವಲ್ಪ ಕಾಯಿ ತುರಿ, ಇದು 7-8 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸಾಸಿವೆ ಅಷ್ಟೇ, ಜಾಸ್ತಿ ಇಲ್ಲ.
ಸೊ ಒಂದು ಕಡೆಗೀಗ ಅವರೇ ಬೇಳೆನ ಬೇಯಿಸ್ಕೊಳ್ತಾ ಇದ್ದೀರಾ.
ಅದು ಹೌದು,
ಸೊ ಮೀನ್ ವೈಲ್ ಈಗ ಚಟ್ನಿಗೆ ತಯಾರಿ ಮಾಡ್ಕೊಳ್ತಾ ಇದ್ದೀರಾ.
ತಯಾರಿ ಮಾಡ್ಕೊತಾ ಇದ್ದೀವಿ. ಚಟ್ನಿಗೆ ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ ಬಾಡಿಸೋಕ್ಕೆ
ಓಕೆ. ಹಾಂ ಹಾಂ.
ಇದಕ್ಕೆ ಸ್ವಲ್ಪ ಸಾಸಿವೆ ಅಷ್ಟೇ, ಜಾಸ್ತಿ ಇಲ್ಲ.
ಓಕೆ
ಈಗ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋದು.
ಓಕೆ
ಈ ಮೆಣಸಿನ್ಕಾಯಿನ ಬಾಡಿಸ್ಬಿಟ್ಟು ತೆಗೆದಿಟ್ಕೊಂಡ್ಬಿಡ್ಬೇಕು.
ಓಕೆ.
ಈಗ ಇದಕ್ಕೆ ಈರುಳ್ಳಿ ಹಾಕಬೇಕು.
ಓಕೆ
ಈಗ ಈರುಳ್ಳಿ ಜೊತೆಗೆ ಕರ್ಬೇವಿನ ಸೊಪ್ಪು ಎಷ್ಟು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಓಕೆ. ಈರುಳ್ಳಿನ ಲೈಟಾಗಿ ಫ್ರೈ ಮಾಡ್ಕೋಬೇಕಾ ಅಥವಾ ಸ್ವಲ್ಪ?
ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕದು, ಹಸಿ ವಾಸನೆ ಹೋಗಬೇಕು.
ಓಕೆ.
ಈಗ ಕಲರ್ ಚೇಂಜ್ ಆಗಿದೆ ಈರುಳ್ಳಿದು.
ಹಾಂ, ಸೊ ಇಷ್ಟು ಸಾಕು.
ಈಗ ಸಾಕು, ಇಷ್ಟು.
ಓಕೆ, ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀರಾ?
ಆಫ್ ಮಾಡಿಬಿಡೋಣ ಸ್ಟವ್.
ಓಕೆ
ಇದಕ್ಕೆ ಹುಣಸೆಹಣ್ಣು ಇದಕ್ಕೆ ಹಾಕ್ಕೊಳ್ಳೋದು.
ಓಕೆ
ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡು ಇದ್ರ ಜೊತೆಗೆ
ಓಕೆ. ಕಾಯಿ ತುರಿ ಎಷ್ಟು, ಒಂದು ಅರ್ಧ ಮುಷ್ಟಿ ಎಷ್ಟು ಹಾಕ್ಕೊಂಡ್ರಿ ಅಲ್ವಾ?
ಹಾಕಬೇಕು, ಒಂದು ಅರ್ಧ ಬೌಲಷ್ಟು ಹಾಕಬೇಕು.
ಓಕೆ, ಅರ್ಧ. ಓಕೆ, ಅರ್ಧ ಬೌಲು
ಇದಕ್ಕೇನು ಈ ಥರ ಕಾಯಿ ಹಾಕಿದ್ರೂ ಆಗುತ್ತೆ
ಆಗುತ್ತೆ. ಓಕೆ, ಸೊ ಒಟ್ಟಿಗೆ ಒಂದು ಅರ್ಧ ಬಟ್ಲು ಕಾಯಿ.
ಕಾಯಿ ತುರಿ. ಇದಕ್ಕೆ ಉಪ್ಪು ಹಾಕಿ
ಓಕೆ
ಇದು ಆರಿದ ಮೇಲೆ ಮೆಣಸಿನ್ಕಾಯಿನೂ ಇದ್ರ ಜೊತೆ ಹಾಕ್ಕೊಂಡು ರುಬ್ಬಬೇಕು.
ಓಕೆ, ರುಬ್ಕೋಬೇಕು. ಸೊ ಈಗ ಅವರೆಬೇಳೆ.
ಅವರೆಬೇಳೆ ಹೀಗಂದರೆ ಒಂಚೂರು ಬೆಂದಿದ್ರೆ ಸಾಕು, ರೊಟ್ಟಿಲೂ ಬೇಯುತ್ತಲ್ವ, ಹಾಗಾಗಿ.
ಓಕೆ ಓಕೆ. ಎಷ್ಟು, ಸುಮಾರು ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀರಾ ಅಲ್ವಾ ಮೀಡಿಯಮ್ ಫ್ಲೇಮ್ನಲ್ಲಿ?
5 ನಿಮಿಷ.
ಓಕೆ, ಸೊ ಈಗ ಇದನ್ನು ಆಫ್ ಮಾಡ್ಕೊಳ್ತೀರಾ?
ಸಾಕಿದು. ಹೌದು. ಈಗ ರೊಟ್ಟಿಗೆ ಹಿಟ್ಟು ಕಲಿಸ್ಕೊಳ್ಳೋದು ಹೇಗೆ ಅಂದರೆ, ಅಕ್ಕಿ ಹಿಟ್ಟನ್ನ
ಓಕೆ,
ಫಸ್ಟು ಒಂದು ಬೌಲ್ಗೆ ಹಾಕ್ಕೋಬೇಕು. ಅದಕ್ಕೆ ಒಂದೆರಡು ಸ್ಪೂನಷ್ಟು ಜೀರಿಗೆ, ಆಮೇಲೆ ಸ್ವಲ್ಪ ಕುಟ್ಟಿದ್ದು ಮೆಣಸು ಪುಡಿ ಮಾಡಿದ್ದು, ಆಮೇಲೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ
ಸೊ ಇದನ್ನು ಕುಟ್ಕೊಂಡಿದ್ದೀರಾ? So paste.
paste ಮಾಡಿದೆ ಸ್ವಲ್ಪ ದಪ್ಪ ದಪ್ಪಗೆ. ಈಗ ಉಪ್ಪು, ಅವರೆಬೇಳೆನೂ ಹಾಕೋದ್ರಿಂದ ಸ್ವಲ್ಪ
ಓಕೆ
ಜಾಸ್ತಿ ಹಾಕಬೇಕು. ಒಂದು 2.5 ಸ್ಪೂನ್ ಉಪ್ಪು ಹಾಕಬೇಕು.
ಓಕೆ
ಕೊತ್ತಂಬರಿ ಸೊಪ್ಪು.
ಓಕೆ. ಸೊ ಬೇರೆ ಸೊಪ್ಪುಗಳನ್ನು ತಿನ್ನೋಕೆ ಇಷ್ಟಪಡೋರು ಬೇಕಿದ್ದರೂ ಸೊಪ್ಪುಗಳನ್ನು ಬಳಸ.
ಅವರೆಬೇಳೆ ಜೊತೆಗೆ ಅಷ್ಟು ಸೆಟ್ಟಾಗಲ್ಲ.
ಓಕೆ, ಅವರೇ ಬೇಳೆ ಬಳಸ್ತಾ ಇದ್ದರೆ ಬೇಕಿದ್ದರೆ ಬೇರೆ.
ಈರುಳ್ಳಿ ಹಾಕಿ ಮಾಡಿದ್ರೆ ಸಬ್ಬಸಿಗೆ.
Okay
ಇದು ತೆಂಗಿನಕಾಯಿ ತುರಿ ಅರ್ಧ ಬೌಲ್ ಇದೆ.
okay ಓಕೆ
ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಟ್ಟು
ಓಕೆ.
ಈಗ ಇದು ಅವರೆಬೇಳೆ ನೀರಿರುತ್ತಲ್ಲ, ಅದನ್ನು ಸ್ವಲ್ಪ ಮೇಲ್ಗಡೆ ನೀರನ್ನ ತೆಕ್ಕೋಬೇಕು.
ಓಕೆ ಓಕೆ.
ಈ ಏನು ಅವರೆಬೇಳೆ ಇದೆಯೋ ಇದನ್ನು ಇದಕ್ಕೆ ಹಾಕ್ಕೋಬೇಕು.
ಓಕೆ. ಹಾಂ ಹಾಂ ಓಕೆ. ಸೊ
ಈಗ ಇದನ್ನು ಕೈಯಲ್ಲಿ ಕಲಸೋಕ್ಕಾಗಲ್ಲ.
ಸ್ಪೂನಲ್ಲೇ ಒಂದು ಸ್ವಲ್ಪ
ಸ್ಮೆಲ್ ನೋಡಿ ಅವರೆಬೇಳೆದು ಹೇಗೆ ಬರ್ತಾಯಿದೆ.
ಘಮ ಬರ್ತಾ ಇದೆ ಅವರೇ ಬೇಳೆದು. ಸೊ
ಈ ಥರ ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀರು ಬೇಕಾದಾಗ ತೆಕ್ಕೊಂಡು ನೀರು ಹಾಕಿ ಕಲಿಸ್ಕೊಂಡು ಮಾಡ್ಕೋಬೋದು.
ಓಕೆ. ಹ್ಞೂ ಹ್ಞೂ ಓಕೆ. ಸೊ ಸುಮಾರು ಎಷ್ಟು ದಿವಸ ಇರುತ್ತೆ ಆಂಟಿ ಇದು ಶೆಲ್ಫ್ ಲೈಫ್ ಇದಕ್ಕೆ?
ಅಂದರೆ ಒಂದು 3-4 ಡೇಸ್ ಏನೂ ಆಗಲ್ಲ, ನೀರು ಹಾಕಿರಲ್ವಲ್ಲ, ಸ್ವಲ್ಪನೇ ಬಿದ್ದಿರುತ್ತೆ ಅವರೆಬೇಳೆದು,
ಒಂದು 3-4 ಡೇಸ್ ಇಟ್ಕೋಬೋದು. ಹೌದು. ಸೊ ಕೊಬ್ಬರಿ ಕೂಡ ತನ್ನ ನೀರಿನ ಅಂಶನ ಬಿಟ್ಕೊಳ್ಳುತ್ತೆ.
ಬಿಟ್ಕೊಳ್ಳುತ್ತೆ. ಆಮೇಲೆ ಕೊಬ್ಬರಿದೇ ಟೇಸ್ಟು ರೊಟ್ಟಿಗೆ.
ಹ್ಞೂ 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 ಸೊ ಇದು ನೀವು ತಗೊಂಡಿರೋ ಪ್ರಮಾಣದಲ್ಲಿ ಎಷ್ಟು ರೊಟ್ಟಿ ಆಗ್ಬೋದು ಆಂಟಿ ಸುಮಾರು ಅಂದಾಜು ಹೇಳೋದಾದರೆ?
ಇದೊಂದು
ಒಂದು 10-12 ಆಗ್ಬೋದು.
12ರ ಮೇಲಾಗುತ್ತೆ.
10-12 ಆಗುತ್ತೆ.
ಇವಾಗ ಈ ಥರ ತೆಗೆದಿಟ್ಕೊಂಡು
ಓಕೆ.
ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ತೆಕ್ಕೊಂಡು ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ. ಇಲ್ಲಿ ನಮಗೆ ತೋರ್ಸೋಕ್ಕೆ ಅಂತ ನೀವು ಒಂದು ಇದರಲ್ಲಿ ಒಂದು ಅರ್ಧ ಪ್ರಮಾಣ.
ಹಾಂ, ಅರ್ಧನ ಕಲಿಸ್ತಾ ಇದ್ದೀನಿ.
ಓಕೆ
ಈಗ ಏನು ಅವರೆಬೇಳೆ ನೀರು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನೇ ಹಾಕ್ಕೊಂಡು
ಓಕೆ, ಅದೇ ನೀರನ್ನೇ ಬಳಸ್ಕೊಳ್ತಾ ಇದ್ದೀರಾ. ಸೊ ರೊಟ್ಟಿ ಹಿಟ್ಟಿನ ಹದಕ್ಕೆ ಈಗ ಇದನ್ನು ನಾದ್ಕೊಳ್ತೀರಾ? ಏನು ಬೇಡ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ.
ಅದೇನೂ ಇಲ್ಲ, ಸುಮ್ಮನೆ ಕಲಿಸ್ಕೊಳ್ಳೋದು.
ಸೊ ಈಗ ರೆಡಿ ಆಯ್ತಾ ಹಿಟ್ಟಿಗ?
ಹಾಂ, ಹಿಟ್ಟು ರೆಡಿ ಆಯ್ತಿದ್ದು.
ರೆಡಿ ಆಯಿತು. ಓಕೆ.
ಈಗ ಬಾಣಲೆಲಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ.
ಸೊ ಈ ಥರದ್ದೇ ಬಾಣಲೆ ಬೇಕಾಗುತ್ತಲ್ವ?
ಕಬ್ಬಿಣದ್ದಾದರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಎಣ್ಣೆ ಹಚ್ಕೊಂಡು ಒಂಚೂರು ಬಿಸಿ ಮಾಡಿಕೊಂಡು ಬಾಣಲಿನ ತೆಕ್ಕೊಂಬಿಡ್ಬೇಕು.
ಓಕೆ ಓಕೆ. ಹ್ಞೂ ಹ್ಞೂ
ಕೆಳಗಡೆ ಇಟ್ಕೊಂಡು
ಓಕೆ
ಈ ಹಿಟ್ಟೇನಿದೆ ಇದನ್ನು ಈ ಥರ ತೊಗೊಂಡು ಇದನ್ನು
ಓಕೆ.
ಹೀಗೆ ತಟ್ಕೋಬೇಕು.
ಸೊ ತುಂಬ ಲೈಟಾಗಿ ಬಿಸಿ ಮಾಡ್ಕೊಂಡ್ರಿ ಅಲ್ವಾ ಆಂಟಿ? ಇದು ಬಾರ್ದು.
ಹಾಂ, ತುಂಬ ಬಿಸಿ ಆಗಬಾರ್ದು, ಚೂರಷ್ಟೇ.
ಹ್ಞೂ
ಈ ಥರ ಮಾಡಿ
ಓಕೆ
ಸ್ಟವ್ ಹಚ್ಚಿ
ಓಕೆ.
ತುಂಬ ಉರಿ ಕೊಡಬಾರ್ದು.
ಹ್ಞೂ ಹ್ಞೂ ಸೊ ಈಗ ಲೋ ಫ್ಲೇಮಲ್ಲೇ ಇದೆನಾ?
ಲೋ ಅಂದರೆ ತುಂಬ ಸಣ್ಣನೂ ಇಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು
ಹಾಂ. ಓಕೆ.
ಈ ಥರ ಎಣ್ಣೆ ಹಾಕಿ ಹೀಗೆ ಮುಚ್ಚಿಬಿಡ್ಬೇಕು.
ಸೊ ಇದು ಸುಮಾರು ಎಷ್ಟೊತ್ತು ಬೇಯಬೇಕಂಟಿ?
ಒಂದು 3 ಮಿನಿಟ್ಸ್ ಬೇಯಬೇಕು, 2 to 3 minutes
ಎರಡು. so ಹೋಲಾಗಿರೋ ಜಾಗದಲ್ಲಿ ಸ್ವಲ್ಪ ರೋಸ್ಟೆಡ್ ಆಗಿ ಈ ಥರ ಸ್ವಲ್ಪ ತೋರಿಸ್ಬಿಡೋಣ. ಓಕೆ, ಹಾಂ ಹಾಂ. ಸೊ ಅಂದರೆ ರೊಟ್ಟಿಯ ಇನ್ನೊಂದು ಬದಿ ಅದಕ್ಕೆ ಬೆಂದಿದೆ ಅಂತ.
ಬೆಂದಿದೆ ಅಂತ ಈ ಥರ ಬರುತ್ತೆ. ಸ್ವಲ್ಪ ರೋಸ್ಟ್ ಬೇಕು ಅನ್ನೋರು ಜಾಸ್ತಿ ಮಾಡ್ಕೋಬೋದು.
ಜಾಸ್ತಿ ರೋಸ್ಟ್ ಮಾಡ್ಕೋಬಹುದು. ಓಕೆ
ಈ ಥರ ಬಟ್ಲು ಥರ ಬರುತ್ತೆ.
ಓಕೆ, ಬಟ್ಲೆ ಥರ ಬಂದಿದೆ, ಹೌದು.
ಈ ಥರ ಬರುತ್ತೆ.
ಓಕೆ, ರೆಡಿ ಆಯ್ತಾ ಈಗ?
ಹಾಂ, ಎರಡು ಇಟ್ಕೊಂಡ್ರೆ ಇನ್ನೊಂದಕ್ಕೆ ರೆಡಿ ಮಾಡ್ಕೊಂಡಿರ್ಬೇಕು.
ಓ ಸೂಪರ್. ಓಕೆ
ಇಲ್ಲ ಇದು ಒಂದೇ ಬಾಣಲಿ ಅಂತಂದರೆ ಈ ಥರ ಸ್ವಲ್ಪ ನೀರು ಹಾಕಿದ್ರೆ ತಣ್ಣಗಾಗತ್ತೆ.
ಓಕೆ, ಸೊ ತಳಭಾಗದಲ್ಲೇ ನೀರು ಹಾಕ್ಕೊಂಡು ಅದನ್ನ ಇದು ಮಾಡ್ಕೊಳ್ತೀರ.
ಹಾಂ, ತಣ್ಣಗೆ ಮಾಡಿಕೊಂಡು
ಹ್ಞೂ ಹ್ಞೂ. ಸೊ ಎರಡು ಬಾಣಲಿಗಳಿದ್ದರೆ ಒಳ್ಳೇದಲ್ವ ಆಂಟಿ? ಇದಕ್ಕೆ ಒಂದಾದ್ಮೇಲೆ ಒಂದು ಮಾಡ್ತಾ ಹೋಗ್ಬೋದು.
ಒಂದಾಗ ಆಲ್ಟರ್ನೇಟ್ ಇದು ಮಾಡ್ಕೋಬೋದು.
ಓಕೆ, ಈಗ ಲೈಟಾಗಿ ಬಿಸಿಯಾಗಿರೋದ್ರಿಂದ ಮತ್ತೆ ಇದಕ್ಕೆ
ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು
ಸೊ ಒಲೆಯಿಂದ ಕೆಳಗಿಟ್ಕೊಂಡೆ ಇದಕ್ಕೆ ಎಣ್ಣೆ ಹಾಕ್ಕೊಂಡ್ರಿ.
ಹಾಂ ಮಾಡಬೇಕು. ಎರಡು ಬಾಣಲಿ ಇದ್ದರೆ ಈ ಥರ ಇನ್ನೊಂದು ಅದು ಒಂದು ಬೇಯೋ ಅಷ್ಟರೊಳಗೆ ಇನ್ನೊಂದು ರೆಡಿಯಾಗಿರುತ್ತೆ. ಈ ಥರ ಇಟ್ಬಿಡ್ಬೋದು ಒಲೆ ಮೇಲೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ಅವರೇ ಬೇಳೆ ಬೇಡ ಅನ್ನೋರು ಸಬ್ಬಸಿಗೆ ಸೊಪ್ಪನ್ನ ಅಥವಾ ಹಾಂ ಹಾಂ ಹ್ಞೂ ಹ್ಞೂ.
ಈರುಳ್ಳಿ, ಸಬ್ಬಸಿಗೆ ಎಲ್ಲ ಹಾಕ್ಕೋಬೋದು, ತರಕಾರಿ ಹಾಕ್ಕೋಬೋದು,
ಸೊ ಯಾವುದೇ ಸೊಪ್ಪನ್ನು ತರಕಾರಿಗಳನ್ನು ಕೂಡ ಬಳಸ್ಬೋದು.
ತುರ್ದು ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ. ಸೊ ನೀವು ಎಣ್ಣೆ ಹಾಕ್ಕೊಂಡಿರೋದ್ರಿಂದ ಅಂಟಲ್ಲ.
ಅಂಟಲ್ಲ.
ಓಕೆ, ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಈಗ ಮತ್ತೆ ಒಲೆ ಮೇಲೆ ಇಟ್ಕೊಂಡು ಈಗ ಸ್ಟವ್ ಆನ್ ಮಾಡ್ಕೊಳ್ತೀರ.
ಸ್ಟವ್ ಹಚ್ಚಬೇಕು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ,
ಓಕೆ, ಸುತ್ತನೂ ಹಾಕಬೇಕು, ಹಾಗೆಯೇ ಮಧ್ಯದಲ್ಲಿ ಏನು ರಂಧ್ರಗಳನ್ನು ಮಾಡ್ಕೊಂಡಿದ್ದೀರೋ ಅಲ್ಲೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀರ.
ಹಾಂ ಎಣ್ಣೆ ಹಾಕಿ
ಸೊ ಒನ್ಸ್ ಅಗೇನ್ ಇದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ.
ಬೇಯಬೇಕು ಬೇಯಬೇಕು.
ಸೊ ಇದು ಒಂದೇ ಸೈಡ್ ಬೇಯೋದಿದು.
ಹಾಂ, ಒಂದೇ ಸೈಡು ಬೇಕಂದರೆ ಹಿಂಗೆ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ಸಾಮಾನ್ಯ ರೊಟ್ಟಿ ಒಂದೇ ಸೈಡ್ ಬೇಯಿಸೋದು.
ಓಕೆ
ಈಗ ಆಫ್ ಮಾಡಿಬಿಡೋಣ.
ಓಕೆ.
ಈ ಥರ ಬರುತ್ತೆ.
ಓಕೆ, ರೆಡಿ ಆಯ್ತಾ ಈಗ?
ಹಾಂ, ಇಲ್ಲಿ ನೋಡಿ ಈ ಥರ.
ಓ ಸೂಪರ್. ಹಾಂ ಹಾಂ, ಚೆನ್ನಾಗಿ ಬಂದಿದೆ. ಓಕೆ,
ಈಗ ಚಟ್ನಿಗೆ ಹುರಿದಿಟ್ಕೊಂಡಿದ್ವಲ್ಲ, ಅದು ಆರಿದೆ,
ಹೌದು. ಸೊ ಅದು ಆರಿದೆ. ಸೊ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀರಾ ಈಗ.
ಹಾಕ್ಕೊಂಡು.
ಸೊ ಇದಕ್ಕೆ ನೀರೇನು ಹಾಕ್ಕೊಳ್ತಾ ಇಲ್ಲ ನೀವು?
ಈರುಳ್ಳಿ ಇದೆ, ನೀರು ಬಿಟ್ಕೊಳ್ಳುತ್ತಲ್ಲ, ಅದಕ್ಕೇ ಇದಕ್ಕೆ ಹಾಕ್ಕೊಳ್ಳಲ್ಲ.
ಓಕೆ
ಇದಾಗಿದೆ ಚಟ್ನಿ.
ಓಕೆ. ಸೊ ನೀವು ಫುಲ್ಲು ಫೈನ್ ಪೇಸ್ಟು ಮಾಡ್ಕೊಂಡಿಲ್ಲ ಚಟ್ನಿ, ಸ್ವಲ್ಪ ಲೈಟಾಗಿ ತರಿ ತರಿಯಾಗೇ ಇದೆ.
ಹಾಂ, ಅದು ಸ್ವಲ್ಪ ದಪ್ಪಗೆ. Baanale rotti chutney ರೆಡಿ ಇದೆ.
ಓಕೆ.
ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಯಾವ್ದು ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 Okay, thanks aunty. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಶ್ರೀಮತಿ ರೋಹಿಣಿ ಕೃಷ್ಣಮೂರ್ತಿ ಆಂಟಿ ಬಂದು ನಮಗೆ ತುಂಬಾ ಸರಳವಾದ ರೀತಿಯಲ್ಲಿ ಡಿಫ್ರೆಂಟ್ ಆಗಿರುವಂತಹ ಬಾಣಲಿ ರೊಟ್ಟಿಯನ್ನು ಮಾಡಿಕೊಟ್ಟಿದ್ದಾರೆ. ಇದಕ್ಕೇನು ಕಾಂಬಿನೇಷನ್ ಅಂತಂದರೆ erulli chatni ಹಾಗೇನೆ ತುಪ್ಪ ಕೊಟ್ಟಿದ್ದಾರೆ. ತುಪ್ಪ ಹಾಕ್ಕೊಂಡೇ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೂ ಹೇಳಿದರು. ಬೆಣ್ಣೆನೂ ಬಳಸ್ಬೋದಂತೆ. ಸದ್ಯಕ್ಕೆ ನಮ್ಮ ಹತ್ರ ತುಪ್ಪ ಇದೆ, ಹಾಗಾಗಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ ಬಿಸಿ ಬಿಸಿ ಇದ್ದಾಗ ಈ ರೀತಿ ತುಪ್ಪ ಹಾಕ್ಕೊಂಡು ತಿಂದು ನೋಡಿ ಅಂತ ಹೇಳಿದ್ದಾರೆ. ಬನ್ನಿ, ಮೊದಲು ಬರೀ ತುಪ್ಪ ಹಾಕ್ಕೊಂಡು ಯಾವ ರೀತಿ ಟೇಸ್ಟ್ ಕೊಡುತ್ತೆ ಅಂತ ನೋಡೋಣ. ಅದ್ಭುತವಾಗಿದೆ ರುಚಿ. ಅದರಲ್ಲೂ ಅವರೇ ಬೇಳೆನ ಸರಿಯಾದ ಹದಕ್ಕೆ ಬೇಯಿಸಿರೋದು ಮತ್ತು ಅದರ ಫ್ಲೇವರು ಒಳ್ಳೆ ರುಚಿ ಕೊಟ್ಟರೆ ಕೊಬ್ಬರಿ ಕೂಡ ಇಲ್ಲಿ ಅದ್ಭುತವಾದಂತಹ ರುಚಿ ಕೊಡ್ತಾ ಇದೆ. ಬನ್ನಿ ಈಗ ಸ್ವಲ್ಪ ಚಟ್ನಿ ಜೊತೆಗೆ ತಿನ್ನೋಣ. ಇದಕ್ಕೆ ಅಂತಲೇ ಇವರು ವಿಶೇಷವಾದಂತಹ ಚಟ್ನಿನ ಮಾಡಿಕೊಟ್ಟಿದ್ದಾರೆ. ಬ್ಯಾಡಗಿ ಮೆಣಸಿನ್ಕಾಯಿ ಏನು ಖಾರ ಕೊಡುತ್ತಲ್ಲ, ಆ ಖಾರದ ರುಚಿ ಅದ್ಭುತವಾಗಿದೆ. ಹಾಗೆಯೇ ನಾನೇನು ತುಪ್ಪದ ಜೊತೆಗೆ ತಿಂತಾ ಇದ್ದೀನೋ ಅದು ಕೂಡ ಒಳ್ಳೆ ಮಜಾ ಕೊಡ್ತಾ ಇದೆ. ನಿಜಕ್ಕೂ ಒಳ್ಳೆ ಮಜಾ ಕೊಡುತ್ತೆ ಈ baanale rotti. ನಿಮಗೂ ಕೂಡ ಇದು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ವೀಕ್ಷಕರೇ, ನೋಡಿದ್ರಲ್ಲ, ತುಂಬಾ ಅದ್ಭುತವಾಗಿ ತುಂಬಾ ಸರಳವಾಗಿ ಶ್ರೀಮತಿ ರೋಹಿಣಿ ಕೃಷ್ಣಮೂರ್ತಿಯವರು ಈ ಒಂದು ಸಂಚಿಕೆಗೆ ಬಂದು ಈ ಬಾಣಲಿ ರೊಟ್ಟಿಯನ್ನು ಹಾಗೆಯೇ ಈ ವಿಶೇಷವಾದ ಚಟ್ನಿಯನ್ನು ಮಾಡಿಕೊಟ್ರು. ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ನಿಮಗೂ ಕೂಡ ಇಷ್ಟ ಆಗುತ್ತೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.